ಎಸ್ ಎಸ್ ಶೆಟ್ಟಿ ಯೂಟ್ಯೂಬ್ಗೆ ಸ್ವಾಗತಿಸುತ್ತಾ ಇವತ್ತು ಒಂದು ನೋಟಿಫಿಕೇಷನ್ ಆಗಿರ್ತಕ್ಕಂಥದ್ದು. ಇಲ್ಲಿ the New Indian Assurance Company Limited, leading public sector general insurance company, and invited the application for requirement five fifty officers, generalist and specif specialist. ಈ ಎರಡು ಹುದ್ದೆಗಳಿಗೆ ಒಂದು ನೋಟಿಫಿಕೇಷನ್ ಆಗಿರ್ತಕ್ಕಂಥದ್ದು. ಈ ಒಂದು scale one card from the open market. ಈ ಒಂದು ವೇಕೆನ್ಸಿಗಳು ನೋಡಿ. ಈ ವೇಕೆನ್ಸಿಯಲ್ಲಿ ಟೋಟಲ್ ರಿಸ್ಕ್ ಇಂಜಿನಿಯರಿಂಗ್ ಒಂದು ಐವತ್ತು, ಆಟೋಮೆಟಿಕ್ ಇಂಜಿನಿಯರಿಂಗ್ ಎಪ್ಪತ್ತೈದು ಮತ್ತು ಲೀಗಲ್ ಸ್ಪೆಷಲಿಸ್ಟ್ ಅಂದರೆ ಐವತ್ತು, ಅಕೌಂಟ್ ಸ್ಪೆಷಲಿಸ್ಟ್ ಇಪ್ಪತ್ತೈದು, ಎ ಒ ಹೆಲ್ತ್ ಐವತ್ತು ಮತ್ತು I T specialist ಇಪ್ಪತ್ತೈದು, ಬಿಸ್ನೆಸ್ ಅನಾಲಿಸಿಸ್ ಎಪ್ಪತ್ತೈದು, ಕಂಪ್ನಿ ಸೆಕ್ಯೂರಿಟಿ ಎರಡು ಮತ್ತು ಅಗ್ರಿಕಲ್ಚರ್ ಸ್ಪೆಷಲಿಸ್ಟ್ ಐದು, ಅದರಲ್ಲಿ ಜರ್ನಲಿಸ್ಟ್ ನೂರ ತೊಂಬತ್ತ್ಮೂರು. ಈ ಒಂದು ಟೋಟಲ್ ಐದುನೂರ ಇಪ್ಪತ್ತೈದು ಅಪ್ಲಿಕೇಶನ್ ನೋಟಿಫಿಕೇಷನ್ ಆಗಿರ್ತಕ್ಕಂಥದ್ದು. ಅದು ಕ್ಯಾಟಗಿರಿ ವೈಸು ರಿಸರ್ವ್ ಎಷ್ಟು ಮತ್ತು ಈ ಒಂದು S C, S T, O B C, economically weaker section, ಅದರ ಜೊತೆಗೆ ಪಿ ಡಬ್ಲ್ಯೂ ಬಿ ಡಿ ಅಂತಕ್ಕಂಥದ್ದು ಈ ಈ ರೀತಿ ವರ್ಗೀಕರಣ ಆಗಿರ್ತಕ್ಕಂಥ ಒಂದು ನೋಟಿಫಿಕೇಷನ್. ಇದರಲ್ಲಿ ಇದು ಆನ್ಲೈನ್ ಅಪ್ಲಿಕೇಶನ್ ಆಗಿರ್ತಕ್ಕಂಥದ್ದು. ಈ ಒಂದು ನ್ಯಾಷನಾಲಿಟಿ ಇಂಡಿಯಾದವರೇ ಆಗಿರಬೇಕಂತಕ್ಕಂಥದ್ದು ರೂಲ್ ಇದೆ. Candidates applying for the requirement in the company must be Thar ಅಂತ. ಅದರಲ್ಲಿ ಇಲ್ಲಿ ನೋಡಿ, ಪ್ಲೀಸ್ ಇಂಪಾರ್ಟೆಂಟ್ ಈ ಡಾಟಾಗಳು ಟೆನ್ ಟೆಂಟೇಟಿವ್ ಡಾಟಾಗಳೇನಿದೆ ಅಂತಂದರೆ ಇಲ್ಲಿ online registration and payment application fee ಏಳು ಆಗಸ್ಟ್ ಟು ತರ್ಟೀನ್ ಆಗಸ್ಟ್ವರೆಗೆ ಈ ಅಪ್ಲಿಕೇಶನ್ ಹಾಕ್ತಕ್ಕಂಥ ಒಂದು ಮತ್ತು ಫೀಸ್ ಕಟ್ತಕ್ಕಂಥದ್ದು. Phase online examination objective type ಇರ್ತದೆ fourteen September two thousand twenty five ಅಂತಕ್ಕಂಥದ್ದು. ಫೇಸ್ ಅಂದರೆ ಹಂತ ಎರಡನೇದು online examination objective type and dis description ಬಹು ಆಯ್ಕೆ ಮತ್ತು ವಿವರಣಾತ್ಮಕವಾಗಿರ್ತಕ್ಕಂಥದ್ದು ಇಪ್ಪತ್ತೊಂಬತ್ತು ಅಕ್ಟೋಬರ್ ಎರಡು ಸಾವಿರ ಇಪ್ಪತ್ತೈದು. ಈ ಒಂದು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಒಂದು ಸರ್ವಿಸ್ ಕ್ಯಾಂಡಿಡೇಟ್ಸ್ ಅಂದರೆ ಈ ಸರ್ವಿಸ್ ಕ್ಯಾಂಡಿಡೇಟ್ದಲ್ಲಿ ಏನಿದೆ ಅಂತಂದ್ರೆ minimum will be five year ಮತ್ತು ಅದ್ರ ಜೊತೆಗೆ ಹತ್ತು ವರ್ಷದವರೆಗೂ ಇವರು ಏನು ಮಾಡ್ತಾರಂದರೆ ಈ ಕಂಪ್ನಿಯಲ್ಲಿ ಕೆಲಸ ಮಾಡ್ತಕ್ಕಂಥದ್ದು. ತದನಂತರ ಪ್ರೊಬಿಷನ್ ಅಂತನ್ನು ಹೋಗಿದರೆ ಈ ಒಂದು ಆಫೀಸ್ಗಳಲ್ಲಿ regular pay rule the company company rules ಏನಿರ್ತದೆ ಆ ರೂಲ್ಸ್ ಪ್ರಕಾರವಾಗಿ ತಾವು ಕಂಪ್ನಿಯ ನೀತಿ ನಿಯಮಗಳನ್ನು ತಾವು ಪಾಲಿಸಬೇಕಾಗಿರ್ತಕ್ಕಂಥದ್ದು ಮತ್ತು ಕಂಪನಿ ಕಾಲ ಕಾಲಕ್ಕೆ ಮಾಡ್ತಕ್ಕಂಥ ನೀತಿಗಳು ಮತ್ತು ಕಾನೂನುಗಳಿಗೆ ತಾವು ಬದ್ಧರಾಗಿರಬೇಕು ಇದರಲ್ಲಿ. ಅದೇ ರೀತಿ ಗ್ರ್ಯಾಜುಯೇಟ್ ಬೌಂಡ್ ಅಂತಂದರೆ ಇಲ್ಲಿ ನೋಡಿ, a minimum period of the year including the probationary period in the events of the resigning for the company. ಇಲ್ಲಿ minimum one year gross salary ಅನ್ನು ಅವರು ಏನು ಮಾಡ್ತಾರೆ, ಟೋಟಲ್ ಒನ್ ಇಯರ್ ಬಿಫೋರ್ ಆಗಿ ಇಡ್ತಕ್ಕಂಥದ್ದು. ತದನಂತರ ಇಲ್ಲಿ ನೋಡಿ R S twenty five thousand ಇಲ್ಲಿ ಅಡಿಷ್ನಲ್ ಕೂಡ ಆಗ್ತಕ್ಕಂಥದ್ದು. ಮತ್ತು ಎಲಿಮೆಂಟ್ರಿ ಆಫ್ ಬೆನಿಫಿಟ್ಸ್ ಇದರಿಂದ ಏನಿದೆ ಅಂತಂತಂದರೆ ಬೇಸಿಕ್ ಪೇ ಐವತ್ತು ಸಾವಿರದ ಒಂಬೈನೂರ ತೊಂಬತ್ತೈದರಿಂದ ಸ್ಕೇಲ್ ಐವತ್ತು ಸಾವಿರದ ಒಂಬೈನೂರ ಇಪ್ಪತ್ತೈದು. ಇಲ್ಲಿ Application gross emolument will be approximately ಅಂದರೆ ಮಿನಿಮಮ್ ನೀವು ಕಂಪ್ನಿಯಲ್ಲಿ, ಇನ್ಸುರೆನ್ಸ್ ಕಂಪ್ನಿಯಲ್ಲಿ ತೊಂಬತ್ತು ಸಾವಿರಕ್ಕಿಂತ ಹೆಚ್ಚು ಕೂಡ ತಾವು ಸ್ಯಾಲ್ರಿಗಳನ್ನು ಪಡ್ಕೊಳ್ಬೋದಾಗಿರ್ತಕ್ಕಂಥದ್ದು. ಮತ್ತು ಇದರಲ್ಲಿ ಅವ್ರದ್ದು ಏನಿರ್ತದೆ ಅಂದರೆ ಎಜುಕೇಷನ್ ಕ್ವಾಲಿಫಿಕೇಷನ್. ಈ ಎಜುಕೇಷನ್ ಕ್ವಾಲಿಫಿಕೇಷನ್ದಲ್ಲಿ ಒಂದು ಎಂಟು ಎರಡು ಸಾವಿರ ಇಪ್ಪತ್ತರ ಒಳಗಡೆ ಅಂದರೆ ಜರ್ನಲಿಸ್ಟ್ ಜರ್ನಲಿಸ್ಟ್ ಒಂದು ಹುದ್ದೆಗಳಿಗೆ minimum graduate and post graduate ಒಂದು ಯಾವುದೇ ಒಂದು ವಿಶ್ವವಿದ್ಯಾಲಯದಲ್ಲಿ ತಾವು ಗ್ರ್ಯಾಜುಯೇಟು ಮತ್ತು ಅಂದರೆ ಪದವಿ ಮತ್ತು ಮಾಸ್ಟರ್ ಡಿಗ್ರಿಯನ್ನು ಮುಗಿದಿರಬೇಕು. ನೋಂದಾಯಿತ ವಿಶ್ವವಿದ್ಯಾಲಯದಿಂದ ಮಿನಿಮಮ್ ಸನ್ ಈ ಒಂದು last sixty percentage general degree examination less than fifty five percentage S C S T and P W B D ಕ್ಯಾಂಡಿಡೇಟ್ಸ್ಗಳಿಗೆ. ಈ ಸ್ಪೆಷಲೈಸೇಷನ್ ಅಂತಂದರೆ ವಿಶೇಷ ತಜ್ಞರು. ಈ ತಜ್ಞರಿಗೆ ಇವ್ರದ್ದು ಏನಾಗಿರೋ must passed the minimum qualification of the following. ಇಲ್ಲಿ ಅವ್ರೇನು ಮಾಡ್ಬೇಕಂತಾರೆ, ಅವರು ತಜ್ಞರಾಗಿರ್ತಕ್ಕಂಥ ವಿಷಯದಲ್ಲಿ ಅವರು ಸ್ಪೆಷಲ್ ಆಗಿರ್ತಕ್ಕಂಥ ಡಿಗ್ರಿಗಳನ್ನು ಪಡ್ಕೊಂಡಿರಬೇಕು. ಮತ್ತು ನೋಡಿ, specialisation and minimum qualification risk engineering specialisation ಅವರು ಗ್ರ್ಯಾಜು ಇಂಜಿನಿಯರಿಂಗ್ ಗ್ರ್ಯಾಜುಯೇಟ್ದಲ್ಲಿ ಅಥವಾ ಪೋಸ್ಟ್ ಗ್ರ್ಯಾಜುಯೇಟ್ದಲ್ಲಿ ಅವರು ಮಿನಿಮಮ್ ಸಿಕ್ಸ್ಟಿ ಪರ್ಸೆಂಟೇಜು ಪಡೆದಿರಬೇಕು ಮತ್ತು ಎಸ್ ಸಿ ಎಸ್ ಟಿದವರು ಫಿಫ್ಟಿ ಫೈವ್ ಪರ್ಸೆಂಟೇಜ್ ಪಡೆದಿರಬೇಕು. ಆಟೋಮೆಟಿಕ್ ಇಂಜಿನಿಯರಿಂಗ್ದಲ್ಲಿ ಅಂದರೆ B B Tech, M E, M Tech automatic ಇಂಜಿನಿಯರಿಂಗ್ದಲ್ಲಿ sixty percentage, ಅದರಲ್ಲಿ ಎಸ್ ಸಿ ಎಸ್ ಟಿದವರು ಫಿಫ್ಟಿ ಫೈವ್ ಪರ್ಸೆಂಟೇಜ್ ಪಡೆದಿರಬೇಕು. ಅದೇ ಗ್ರ್ಯಾಜುಯೇಟ್ ಅಂದರೆ ಎನಿ ಬ್ಯಾಚುಲರ್ ಇಂಜಿನಿಯರಿಂಗ್ ಅಂದರೆ ಪದವೀಧರರು ಕೂಡ ಇಲ್ಲಿ general sixty percentage, S C S ಟಿದವರು fifty five percentage ಪಡೆದಿರಬೇಕು. ಲೀಗಲ್ ಸ್ಪೆಷಲೈ ಸ್ಪೆಷಲಿಸ್ಟ್ ಅಂತಂದರೆ ಇಲ್ಲಿ ವಕಾಲತ್ತು ಮಾಡ್ತಕ್ಕಂಥವ್ರು, ಅಕೌಂಟೆನ್ಸಿ ಸ್ಪೆಷಲಿಸ್ಟ್ ಅಂದರೆ ಲೆಕ್ಕಶಾಸ್ತ್ರದವರು, ಎ ಒ ಅಂತಂದರೆ ಹೆಲ್ತ್ ಡಿಪಾರ್ಟ್ಮೆಂಟ್ ಆ ಆರೋಗ್ಯ ಅಧಿಕಾರಿಗಳು ಇವರು ಕೂಡ ಅದೇ ರೀತಿ ಇನ್ಫಾರ್ಮೇಷನ್ ಟೆಕ್ನಾಲಜಿಯಲ್ಲಿ specialist B B Tech, M E, M Tech information or computer ಸೈನ್ಸ್ದಲ್ಲಿ M C A ಮುಗಿದಿರಬೇಕು. ಅವರು ಕೂಡ ಸಿಕ್ಸ್ಟಿ ಪರ್ಸೆಂಟೇಜು ಮತ್ತು ಜನರಲ್ಲು ಎಸ್ ಸಿ ಎಸ್ ಟಿದವ್ರಿಗೆ ಫಿಫ್ಟಿ ಪರ್ಸೆಂಟೇಜು. ಬಿಸ್ನೆಸ್ ಅನಾಲಿಸಿಸ್, ಅದೇ ರೀತಿ ಕಂಪ್ನಿ ಸೆಕ್ಯೂರಿಟಿ ಮತ್ತು ಎಗ್ಜ್ ಎಕ್ಜಲಿ ಸ್ಪೆಷಲಿಸ್ಟ್, ಈ ರೀತಿ ಅವರು ಪದವಿಗಳನ್ನು ಪಡ್ಕೊಂಡಿರಬೇಕು. ಅದು ಅವರಿಗೆ ಏಜ್ ಬಂದುಬಿಟ್ಟು ಅಂದರೆ ವಯಸ್ಸಿಗೆ ಸಂಬಂಧಪಟ್ಟಿರ್ತಕ್ಕಂಥ ನೋಡಿ, minimum age twenty one and maximum age thirty year. ಈ ಒಂದು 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 ಎಂಟು ಇಪ್ಪತ್ತು ಎರಡು ಸಾವಿರ ಇಪ್ಪತ್ತೈದರೊಳಗೆ ಅವರು candidates must be born not earlier than ಅಂತಂದರೆ ಸೆಕೆಂಡ್ ಆಗಸ್ಟ್ ಎರಡು ಸಾವಿರ ತೊಂಬತ್ತು ಮತ್ತು ಫಸ್ಟ್ ಆಗಸ್ಟ್ ಎರಡು ಸಾವಿರ ಇಪ್ಪತ್ತ್ನಾಲ್ಕರ ಇವೆರಡರಲ್ಲಿ ಅವಧಿ ಒಳಗೆ ಅವ್ರೇನಾಗಿರ್ಬೇಕು ಅಂತಂದರೆ ಹುಟ್ಟಿರಬೇಕು ಅಂತಕ್ಕಂಥದ್ದು ವಿದ್ಯಾರ್ಥಿಗಳು. ಈ ರಿಲ್ಯಾಕ್ಸೇಷನ್ ಅಂತಂದರೆ ಕೆಲವೊಂದು ವರ್ಗದವರಿಗೆ ಮೀಸಲಾತಿ ಅನುಗುಣವಾಗಿ ಏಜಿಗೆ ಒಂದು ಹೆಚ್ಚುವರಿ ಕೊಟ್ಟಿರ್ತಕ್ಕಂಥದ್ದು. ಇಲ್ಲಿ ಸಹಜವಾಗಿ ಗ ಮ್ಯಾಕ್ಸಿಮಮ್ ಏನಿದೆ ಅಂತಂದರೆ ಥರ್ಟಿ ಇಯರ್ಸ್. ಈ ಥರ್ಟಿ ಇಯರ್ಸ್ ಇರ್ತಕ್ಕಂಥ ಅಲ್ಲಿ ಈ ಥರ್ಟಿ ಇಯರ್ಸಿಗೆ ಪ್ಲಸ್ ಫೈವ್ ಇಯರ್ಸ್ ಆ್ಯಡ್ ಮಾಡಬೇಕು. ಎಸ್ ಸಿ ಮತ್ತು ಎಸ್ ಟಿ, ಈ ಒ ಬಿ ಸಿ ಈ ವರ್ಗದವರನ್ನು ಫೈವ್ ಇಯರ್ ಹೆಚ್ಚುವರಿಯಾಗಿ ಪಡ್ಕೊಳ್ಬೇಕು. ಮತ್ತು ಮೂವತ್ತು ಪ್ಲಸ್ ಮೂರು ಮೂವತ್ತ್ಮೂರು ವರ್ಷ ಅದರ್ ಬ್ಯಾಕ್ವರ್ಡ್ ಕ್ಲಾಸಸ್ದವರಿಗೆ ಮತ್ತು ಡಿಸೆಬಿಲಿಟಿ ಅಂದರೆ ಅಂಗವೈಕಲ್ಯತೆ ಹೊಂದಿದಿರ್ತಕ್ಕಂಥ ಒಂದು ಕಾನೂನು ಪ್ರಕಾರ ಅವರಿಗೆ ಒಂದು ಎರಡು ಸಾವಿರ ಹದಿನಾರರ ಆ್ಯಕ್ಟ್ ಪ್ರಕಾರ ಏನು ಮಾಡ್ಬೇಕಂತಾರೆ ಹತ್ತು ವರ್ಷ ಹೆಚ್ಚುವರಿಯಾಗಿ ಅವ್ರಿಗೆ ಏನು ಮಾಡ್ಬೇಕಂತಂದರೆ ಮೂವತ್ತಂದರೆ ನಲ್ವತ್ತು ವರ್ಷದವರಿಗೂ ಅವರಿಗೆ ಏನಿದೆ ಅಂತಂದರೆ ಟೈಮ್ ಪೀರಿಯಡ್ ಇರ್ತಕ್ಕಂಥದ್ದು. ಅದೇ ರೀತಿಯಾಗಿ ಈ ಎಕ್ಸ್ ಆರ್ಮಿ ಆಗಿರ್ಬೋದು ಮತ್ತು ಬೇರೆ ಬೇರೆ ಇಲಾಖೆಗಳಲ್ಲಿರ್ತಕ್ಕಂಥವ್ರಿಗೆ ಐದು ವರ್ಷ.
ಹೆಚ್ಚುವರಿಯಾಗಿ ಕೊಡ್ತಕ್ಕಂಥದ್ದು. ಈ ರೀತಿ ಅವರು ಏಜ್ದಲ್ಲಿ ಆಗಿರ್ತಕ್ಕಂಥ ಒಂದು ಹೆಚ್ಚುವರಿಯನ್ನು ನಾವು ಕೊಡಬೇಕಾಗಿರ್ತಕ್ಕಂಥದ್ದು. ಡಿಫಿನೇಷನ್ ಅಂದರೆ ಎಕ್ಸ್ ಸರ್ವಿಸ್ ಮೆಂಟ್ ಅಂಥವರಿಗೆ ಇಲ್ಲಿ ಕೂಡ ಅಪ್ಲಿಕೇಶನ್ ಅವರು ಕೂಡ ಹಾಕ್ಬೋದು. ಅದೇ ರೀತಿಯಾಗಿ ಡಿಸೆಬಿಲಿಟಿ ಎಕ್ಸ್ ಆರ್ಮಿ ಅವರು ಕೂಡ ಈ ಒಂದು ಹುದ್ದೆಗಳಿಗೆ ಅಪ್ಲಿಕೇಶನ್ಗಳನ್ನು ಅವರವರ ವಯೋಮಾನ ಮತ್ತು ಅರ್ಹತೆಗನುಗುಣವಾಗಿ ಹಾಕ್ಬೋದಾಗಿರ್ತಕ್ಕಂಥದ್ದು. ಪರ್ಸ್ನಲ್ ವಿತ್ ಬ್ಯಾಕ್ ಮಾರ್ಕ್ಸ್ ಈ ಡಿಸೆಬಿಲಿಟಿ ಅಂತ ಹೊಂದವರಿಗೆ, ಅಂದರೆ ಒಬ್ಬೊಬ್ಬರಿಗೆ ಬ್ಲೈಂಡ್ ಕುರುಡಾಗಿರ್ತಾರೆ ಅಥವಾ ಅರ್ಧ ಬ ಅಂಗವೈಕಲ್ಯತೆ ಹೊಂದಿರ್ತಾರೆ. ಈ ಒಂದು ಲೆಪ್ರಸಿ ಆಗಿರ್ತಕ್ಕಂಥವರಿಗೆ, ಈ ಕೆಲವೊಂದು ಸಣ್ಣ ಪುಟ್ಟ ಭಾಗದ ಕಾಯಿಲೆಗಳನ್ನು ಹೊಂದಿರತಕ್ಕಂಥವರು ಕೂಡ ಇಲ್ಲಿ ಅಪ್ಲಿಕೇಶನ್ಗಳನ್ನು ಹಾಕ್ಬೋದಾಗಿರ್ತಕ್ಕಂಥದ್ದು ಅವರು ಕಂಡೀಷನ್ ಅನುಗುಣವಾಗಿ. ಅದೇ ರೀತಿ ಎಕನಾಮಿಕಲಿ ವೀಕರ್ ಸೆಕ್ಷನ್ದವರು ಕೂಡ ಅವರು ಅರ್ಹತೆಗನುಗುಣವಾಗಿ ತಾವು ಕೂಡ ಅಪ್ಲಿಕೇಶನ್ ಇಲ್ಲಿ ಹಾಕ್ಬೋದಾಗಿರ್ತಕ್ಕಂಥದ್ದು. ಅದೇ ರೀತಿ ಎಂಟನೇದೇನಂತೆ ಸೆಲೆಕ್ಷನ್ ಪ್ರೊಡಕ್ಟ್ ಪ್ರೊಡ್ಯೂಸರ್ ಯಾವ ರೀತಿ ಅಂತಂದರೆ ಹಂತ ಒಂದು ಫೇಸ್ ಪ್ರಿಲಿಮ್ಸ್ ಎಕ್ಸಾಮಿನೇಷನ್, ಇದರಲ್ಲಿ ಮಿನಿಮಮ್ ನೂರು ಮಾರ್ಕ್ಸ್ ಟೆಸ್ಟ್ ಇರ್ತಕ್ಕಂಥದ್ದು. ಇಲ್ಲಿ ಯಾವ ರೀತಿ ನೋಡಿ, ಪ್ರಿಲಿಮ್ಸಲ್ಲಿ ಸಬ್ಜೆಕ್ಟ್ಗಳು ಅಂತಾರೆ ಇಂಗ್ಲೀಷ್ ಲ್ಯಾಂಗ್ವೇಜ್ದಲ್ಲಿ ಆಬ್ಜೆಕ್ಟಿವ್ ಟೈಪ್ ಇರ್ತದೆ. ಇಲ್ಲಿ ನ ಕ್ವಶನ್ಗಳು ಮೂವತ್ತಿರುತ್ತೆ ಮತ್ತು ಮಾರ್ಕ್ಸ್ ಕೂಡ ಮೂವತ್ತಿರ್ತದೆ. ಇಲ್ಲಿ ಡ್ಯೂರೇಷನ್ ಟೈಮ್ ಪೀರಿಯಡ್ ಇಪ್ಪತ್ತು ನಿಮಿಷ ಇರ್ತದೆ. ಇದು ಇಂಗ್ಲೀಷ್ ವೇರಿಯೇಷನ್ ಆಗಿರ್ತಕ್ಕಂಥದ್ದು. ರೀಸನಿಂಗ್ ಎಬಿಲಿಟಿ ಇಲ್ಲಿ ಕ್ವಶನ್ ಮೂವತ್ತೈದು ಮತ್ತು ಮಾರ್ಕ್ಸ್ ಮೂವತ್ತೈದು, ಇಲ್ಲಿ ಸಮಯ ಇಪ್ಪತ್ತು ನಿಮಿಷ, ಇಲ್ಲಿ ಇಂಗ್ಲೀಷ್ ಆರ್ ಹಿಂದಿಯಲ್ಲಿ ಇರ್ತದೆ. ಕ್ವಾಂಟಿಟಿವ್ ಅಪ್ಟಿಟ್ಯೂಡ್ ಇಲ್ಲಿ ಕೂಡ ಇವೆಲ್ಲ ಆಬ್ಜೆಕ್ಟಿವ್ ಟೈಪ್ಗಳಲ್ಲಿ ಇರ್ತಕ್ಕಂಥದ್ದು ಎಲ್ಲ ಕ್ವಶನ್ಗಳು. ಇದು ಕೂಡ ಮೂವತ್ತು ಕ್ವಶನ್ಸ್ಗಳು ಇರ್ತದೆ, ಮಾರ್ಕ್ಸ್ ಮೂವತ್ತೈದು ಇರ್ತದೆ, ಸಮಯ ಕೂಡ ಇಪ್ಪತ್ತು. ಹಿಂದಿ ಆರ್ ಇಂಗ್ಲೀಷ್ ವೇರಿಯೇಷನ್ದಲ್ಲಿ ಬರಿಬೋದು. Total hundred marks, hundred question, hundred marks. ಈ ಒಂದು ಗಂಟೆದಲ್ಲಿ ನೀವು ಪ್ರಿಲಿಮ್ಸ್ ಎಕ್ಸಾಮ್ ಬರಿಬೇಕಾಗಿರ್ತಕ್ಕಂಥದ್ದು. ಇದರಲ್ಲಿ Next phase two mains exam. ಈ ಪ್ರಿಲಿಮ್ಸ್ದಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಯಾರು ತೊಗೊಂಡಿರ್ತಾರೋ ಅಂಥವರಿಗೆ ಆ ಹುದ್ದೆಗೆ ಅನುಗುಣವಾಗಿ ಮೇನ್ಸ್ ಎಕ್ಸಾಮ್ ಬರಿಬೇಕಾಗ್ತದೆ. ಇಲ್ಲಿ ಕೂಡ ಆಬ್ಜೆಕ್ಟಿವ್ ಟೆಸ್ಟ್ ಇರ್ತದೆ ಇನ್ನೂರು ಮಾರ್ಕ್ಸ್ಗಳನ್ನು, ಡಿಸ್ಕ್ರಿಪ್ಷನ್ ಟೆಸ್ಟ್ ಇರ್ತದೆ ಮೂವತ್ತು ಮಾರ್ಕ್ಸ್ಗಳನ್ನು, ಅಂದರೆ ವಿವರಣಾತ್ಮಕವಾಗಿ ಇರ್ತಕ್ಕಂಥದ್ದು. ಈ ಒಂದು ಆಬ್ಜೆಕ್ಟಿವ್ ಟೈಪ್ ಟೆಸ್ಟ್ ಎಷ್ಟಂತಾರೆ ಎರಡು ಪಾಯಿಂಟ್ ಐದು ಅವರ್ಸ್, ಅಂದರೆ ಎರಡೂವರೆ ಗಂಟೆದಲ್ಲಿ ತಾವು ಆಬ್ಜೆಕ್ಟಿವ್ ಟೈಪನ್ನು ಬರಿಬೇಕಾಗಿರ್ತಕ್ಕಂಥದ್ದು. Minimum post for journalist, journalist ಅಂತಂದರೆ ಒಂದು ಹುದ್ದೆಗೆ, ಜರ್ನಲಿಸ್ಟ್ ಹುದ್ದೆಗೆ ಯಾವ ಥರ ಇರ್ತದೆ ಮೇನ್ಸ್ ಎಕ್ಸಾಮ್ದಲ್ಲಿ. ಟೆಸ್ಟ್ ಆಫ್ ರೀಸ್ನಿಂಗ್ದಲ್ಲಿ ಇಲ್ಲಿ ಆಬ್ಜೆಕ್ಟಿವ್ ಟೈಪ್ ಇರ್ತದೆ, ಕ್ವಶನ್ಗಳು ಐವತ್ತು ಇರ್ತವೆ, ಮಾರ್ಕ್ಸ್ ಐವತ್ತು ಇರ್ತದೆ, ಇಂಗ್ಲೀಷ್ ಆರ್ ಹಿಂದಿಯಲ್ಲಿ ಮಿನಿಮಮ್ ಫಾರ್ಟಿ ಮಿನಿಟ್ ಇರ್ತಕ್ಕಂಥದ್ದು. ಅದೇ ರೀತಿಯ ಟೆಸ್ಟ್ ಇಂಗ್ಲೀಷ್ ಲ್ಯಾಂಗ್ವೇಜ್ ಮತ್ತು ಟೆಸ್ಟ್ ಜನರಲ್ ಅವೇರ್ನೆಸ್, ಸಾಮಾನ್ಯ ನಾಲೆಜು ಮತ್ತು ಟೆಸ್ಟ್ ಕ್ವಾಂಟಿಟಿವ್ ಅಪ್ಡೇಟ್ ಅಂದರೆ ಪ್ರಮಾಣಾತ್ಮಕ ಆಗಿರ್ತಕ್ಕಂಥ. ಈ ಟೋಟಲ್ ನಂಬರ್ ಆಫ್ ಕ್ವಶನ್ಸ್ಗಳು ಇನ್ನೂರು ಇರುತ್ತೆ, ಮಾರ್ಕ್ಸ್ಗಳು ಕೂಡ ಇನ್ನೂರು ಇರ್ತದೆ. ಇದಕ್ಕೆ ಟೈಮ್ ಪೀರಿಯಡ್ ಎರಡೂವರೆ ಗಂಟೆ ಮಾತ್ರ ಇರ್ತಕ್ಕಂಥದ್ದು. ಅದೇ ರೀತಿ ಇನ್ನೊಂದು ಸ್ಪೆಷಲಿಸ್ಟ್ ಹುದ್ದೆಗೆ ಒಂದು ಮೇನ್ಸ್ ಎಕ್ಸಾಮ್ದಲ್ಲಿ ನೇಮ್ ಆಫ್ the ಟೆಸ್ಟ್ದಲ್ಲಿ type of test, ಕ್ವಶನ್ಸ್ಗಳು, ಮಾರ್ಕ್ಸ್ಗಳು, ಮೀಡಿಯಮ್ಸು ಮತ್ತು ಸಮಯ duration period. Test of reasoning ಇಲ್ಲಿ ಆಬ್ಜೆಕ್ಟಿವ್ ಟೈಪು ನಲ್ವತ್ತಿರ್ತದೆ, ಮಾರ್ಕ್ಸ್ ನಲ್ವತ್ತಿರ್ತದೆ, ಇಂಗ್ಲೀಷ್ ಆರ್ ಹಿಂದಿ ಇದು ಮೂವತ್ತು ನಿಮಿಷದಲ್ಲಿ ಬರಿಬೇಕಾಗಿರ್ತಕ್ಕಂಥದ್ದು. ಎರಡನೇ ಟೆಸ್ಟ್ ಆಫ್ ಇಂಗ್ಲೀಷ್ ಲ್ಯಾಂಗ್ವೇಜ್, ಈ ಇಂಗ್ಲೀಷ್ ಲ್ಯಾಂಗ್ವೇಜ್ದಲ್ಲಿ ಕೂಡ ಆಬ್ಜೆಕ್ಟಿವ್ ಇರ್ತದೆ, ನಲ್ವತ್ತು ಕ್ವಶನ್ ಇರ್ತವೆ, ನಲ್ವತ್ತು ಮಾರ್ಕ್ಸ್ ಇರ್ತವೆ, ಇಂಗ್ಲೀಷ್ದಲ್ಲಿ ಬರಿಬೇಕಾಗ್ತದೆ, ಸಮಯ ಮೂವತ್ತು ನಿಮಿಷಗಳನ್ನು ಹೊಂದಿರತಕ್ಕಂಥದ್ದು. ಅದೇ ರೀತಿಯಾಗಿ ಐದನೇದು ಜನರಲ್ ಅವೇರ್ನೆಸ್ ಇರ್ತದೆ, ಇಲ್ಲಿ ಕೂಡ ಏನಿರ್ತದೆ ನಲ್ವತ್ತು ಮಾರ್ಕ್ಸ್ ಇರ್ತದೆ. ಟೆಸ್ಟ್ ಕ್ವಾಂಟಿಟಿವ್ ಅಪಿಡೇಟಿವ್ ನಲ್ವತ್ತು ಮತ್ತು in specialist stream as a additional test to the assess teach technical officers professionally knowledge in the relative description. ಅಂದರೆ ಇಲ್ಲಿ ಕಂಪ್ಯೂಟ್ರ್ದಲ್ಲಿ ಅವ್ರು ಏನು ಮಾಡಬೇಕು, ಡಿಸ್ಕ್ರಿಪ್ಷನ್ ಆಗಿ ಬರಿಬೇಕಾಗಿರ್ತಕ್ಕಂಥದ್ದು. ಇದಕ್ಕೆ ಸಮಯ ಅಂದರೆ ಎರಡೂವರೆ ಗಂಟೆ ಇರ್ತಕ್ಕಂಥದ್ದು. ಈ ಟೂ ಹಂಡ್ರೆಡ್ ಮಾರ್ಕ್ಸು ಮತ್ತು ಟೂ ಹಂಡ್ರೆಡ್ ಕ್ವಶನ್ಸ್ ಈ ರೀತಿ ಇಲ್ಲಿ ಇರ್ತಕ್ಕಂಥದ್ದು. ಇವರು ನೆಕ್ಸ್ಟ್ ಮೂರನೇದು ಇಂಟರ್ವ್ಯೂ ಇರುತ್ತದೆ ಅವರಿಗೆ. ಈ ಇಂಟರ್ವ್ಯೂಯಲ್ಲಿ ಅವರು ಸೆಲೆಕ್ಷನ್ ಆಗಿದ್ದಾದರೆ ಫೈನಲಿ ಅವರಿಗೆ ಫೈನಲ್ ಸೆಲೆಕ್ಷನ್ ಮಾಡ್ತಾರೆ. ಫೈನಲ್ ಸೆಲೆಕ್ಷನ್ ಆದ ನಂತರ ಅವರು ಆ ಅಭ್ಯರ್ಥಿಗಳು ಏನು ಮಾಡಬೇಕಂದ್ರೆ ಫೋಟೋ ಮತ್ತು ಐಡೆಂಟಿ ಪ್ರೂಫು ಪ್ರೂಫ್ ಇವುಗಳನ್ನು ಏನಾಗ್ತದೆ original bearing the same name and ಏನಾದರೂ ವೆರಿಫಿಕೇಷನ್ ಅಥವಾ ಈ ಡಾಕ್ಯುಮೆಂಟ್ಸ್ಗಳನ್ನು ವೆರಿಫಿಕೇಷನ್ ಮಾಡ್ತಾರೆ. ಅವ್ರದ್ದು ರೇಷನ್ ಕಾರ್ಡು ಮತ್ತು I D ಸಂಬಂಧಪಟ್ಟಿದ್ದು, ಬಯೋಮೆಟ್ರಿಕ್ ಡಾಟಾಗಳು, ಅದೇ ರೀತಿ ಇವೆಲ್ಲನೂ ಕೂಡ ಏನು ಮಾಡ್ತಾರೆ, ಅವರನ್ನು ವೆರಿಫಿಕೇಷನ್ ಮಾಡಿ ನೇಮಕಾತಿ ಮಾಡ್ಕೊಳ್ತಕ್ಕಂಥದ್ದು. ತದನಂತರ ಅಪ್ಲಿಕೇಶನ್ ಫೀ ಪೇಬಲ್ ಆನ್ಲೈನ್ ಏಳು ಎಂಟು ಇಪ್ಪತ್ತೈದರಿಂದ ಮೂವತ್ತು ಎಂಟು ಎರಡು ಸಾವಿರ ಇಪ್ಪತ್ತೈದು. Both data includes S C S T P W minimum hundred rupees including the G S T charge. ಅದೇ ರೀತಿ all candidates others other than S C S ಟಿಯನ್ನು ಹೊರತುಪಡಿಸಿ ಎಂಟುನೂರ ಐವತ್ತು ರೂಪಾಯಿ including the G S T application fee ಇರ್ತದೆ. ಮತ್ತು ಇವುಗಳ ಎಕ್ಸಾಮಿನೇಷನ್ ಸೆಂಟ್ರ್ಗಳನ್ನು ಹೋಗಿದರೆ ಈ ನಮ್ಮ ಬೇರೆ ಬೇರೆ ಫೇಸ್ ಒನ್ ಟೆಂಟೇಟಿವ್ದಲ್ಲಿ ಏನಿರ್ತಂತಂದರೆ ಪ್ರಿಲಿಮ್ಸ್ ಎಕ್ಸಾಮ್ಗಳಿಗೆ ನಾವು ಕರ್ನಾಟಕಕ್ಕೆ ಹೋಲಿಕೆ ಮಾಡಿ ನೋಡಿದಾಗ ಕರ್ನಾಟಕದಲ್ಲಿ ಇಲ್ಲಿ ಬೆಂಗಳೂರು, ಬೆಳಗಾವಿ, ಗುಲ್ಬರ್ಗ, ಹುಬ್ಬಳ್ಳಿ, ಧಾರವಾಡ, ಮಂಗಳೂರು ಮತ್ತು ಮೈಸೂರು, ಶಿವಮೊಗ್ಗ, ಉಡುಪಿಯಲ್ಲಿ ಇರ್ತಕ್ಕಂಥದ್ದು ಇದು ಪ್ರಿಲಿಮ್ಸ್ ಎಕ್ಸಾಮ್ ಸೆಂಟರ್ಗಳು. ಮತ್ತು ಅದೇ ರೀತಿ ಎರಡನೇ ಎಕ್ಸಾಮಿನೇಷನ್ ಸೆಂಟರ್ ಫೇಸ್ ಟು ಅಂದರೆ ಇದು ಕರ್ನಾಟಕದಲ್ಲಿ ಇದು ಕೇವಲ ಮೇನ್ಸ್ ಎಕ್ಸಾಮ್ ಬೆಂಗಳೂರಲ್ಲಿ ಇರ್ತಕ್ಕಂಥದ್ದು. ಈ ರೀತಿ ಎಕ್ಸಾಮ್ ಸೆಂಟರ್ಗಳನ್ನು ನಾವು ನೋಡ್ತಾ ಇದ್ದೇವೆ. ಅದೇ ರೀತಿಯಾಗಿ ತಾವುಗಳು ಅಭ್ಯರ್ಥಿಗಳು ಈ ರೀತಿ ಅಪ್ಲಿಕೇಶನ್ಗಳನ್ನು ಹಾಕೋದರ ಮುಖಾಂತರ ತಾವು ಈ ಹುದ್ದೆಗಳನ್ನು ಗಿಟ್ಟಿಸ್ಕೊಳ್ಳಬೇಕೆಂದು ಹೇಳುತ್ತಾ, ಇಲ್ಲಿಗೆ ಈ ಒಂದು ಮಾಹಿತಿಯನ್ನು ತಮಗೆ ಹೇಳೋದ್ರ ಮುಖಾಂತರ ಈ ಒಂದು ಮಾಹಿತಿ ಇಲ್ಲಿಗೆ.